ದಿನಾಂಕ ಏಳನೇ ತಾರೀಕಿಗೆ ಸುಮಾರು ಹನ್ನೊಂದುವರೆ ಗಂಟೆಗೆ ನಜರ್ಬಾದ್ ಲಿಮಿಟ್ಸಲ್ಲಿ, ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ ಬರೋ ಜ್ವಾಲಾಮುಖಿ ಸರ್ಕಲಲ್ಲಿ ಒಂದು ಮರ್ಡರ್ ಆಗುತ್ತೆ. ಅದ್ರ ಬಗ್ಗೆ ನಜರ್ಬಾದ್ ಪೊಲೀಸ್ ಸ್ಟೇಷನಲ್ಲಿ ಎಫ್ ಐ ಆರ್ ಆಗುತ್ತೆ. ಅದರಲ್ಲಿ ಡಿಸೀಸ್ಡ್ ವೆಂಕಟೇಶ್ ಅಂತ ಹೇಳಿ ನಾವು ಐಡೆಂಟಿಫೈ ಮಾಡ್ತೀವಿ. ಅದರ ತನಿಖೆಯನ್ನು ಕೈಗೆತ್ತಿಕೊಂಡಾಗ ನಮಗೆ ಗೊತ್ತಾಗುತ್ತೆ ಅದರಲ್ಲಿ ಆರು ಜನ ಭಾಗಿಯಾಗಿರ್ತಾರೆ ಮತ್ತು ಕೆಲವರು ಇನ್ನೂ ಅವ್ರಿಗೆ ಸಪೋರ್ಟ್ ಮಾಡಿದವರು ಇರ್ತಾರೆ ಅಂತ ಹೇಳಿ. ಸೊ ಇದ್ರ ಪ್ರಕರಣನ ನಾವು ತನಿಖೆ ಕೈಗೆತ್ತಿಕೊಂಡು ಈ ಘಟನೆಯಲ್ಲಿ, ಈ ಕೇಸಲ್ಲಿ ಆರು ಜನ ಆರೋಪಿಯನ್ನು ನಾವು ಅರೆಸ್ಟ್ ಮಾಡಿದ್ದೀವಿ. ಹಾಲಪ್ಪ, ಕೀರ್ತಿ, ನಂದನ್, ನಿರೂಪ್, ಭರತ್ ಮತ್ತು ಧ್ರುವಕುಮಾರ್ ಅಂತ ಹೇಳಿ. ಧ್ರುವಕುಮಾರ್ ಒಬ್ಬರು ಮಂಡ್ಯದವರು ಮತ್ತು ಬೇರೆದವರೆಲ್ಲ ನಮ್ಮ ನಾಯ್ಡು ನಗರ, ನಜರ್ಬಾದ್ ಲಿಮಿಟ್ಸಲ್ಲಿ ಇರೋರು, ಮೈಸೂರು ಸಿಟಿಯವರು. ಸೊ ಇವರು ಆರು ಜನ ಆರೋಪಿಗಳನ್ನು ನಾವು ಅರೆಸ್ಟ್ ಮಾಡಿ ತನಿಖೆಯನ್ನು ಕೈಗೆತ್ಕೊಂಡಿದ್ದೀವಿ. ಇನ್ನು ಮುಂದೆ ತನಿಖೆ ದಲ್ಲಿ ಯಾರ್ಯಾರ ಪಾತ್ರ ಇದೆ ಅಂತ ಅದನ್ನು ಫೈಂಡ್ ಔಟ್ ಮಾಡಿಕೊಂಡು ಅವ್ರಿಗೂ ಸಹ ನಾವು ಬಂಧಿಸಲಾಗುತ್ತೆ.
ಕೊಲೆಗೆ ಕಾರಣ ಏನು ಅಂತ ಏನಾದ್ರು ಗೊತ್ತಾಗಿದೆ? ಮೋಟಿವೇಶನ್ ಏನು?
ಕೊಲೆಗೆ ಕಾರಣ ಈಗ ಸದ್ಯದ ಇನ್ವೆಸ್ಟಿಗೇಷನಲ್ಲಿ ಏನು ಹಾಲಪ್ಪ ಮತ್ತು ಇವರು ಡಿಸೀಸ್ಡ್ ವೆಂಕಟೇಶ್ ಇದ್ದಾರೆ, ಅವರೆಲ್ಲ ಒಂದೇ ಗ್ರೂಪ್ ಅವರು, ಒಂದೇ ಫ್ರೆಂಡ್ಸ್ ಅವರು. ಅವರವ್ರ ಮಧ್ಯೆ ಈಗೋ ಕ್ಲ್ಯಾಶು ಮತ್ತು ಕೆಲವು ನಾನು ದೊಡ್ಡವನು ನೀನು ಚಿಕ್ಕವನು ಅಥವಾ ನಾನು ಲೀಡರು ಆ ಥರ ವೈಮನಸ್ಸು ಬಂದು ಅವರು ಈ ಕ ಕೃತ್ಯನ ಕೈಗೆತ್ಕೊಂಡಿರ್ತಾರೆ.
ಅಂದರೆ ಹಳೆಯ ಒಂದು ಕಾರ್ತಿಕ್ ಮರ್ಡರ್ ಕೇಸ್ಗೂ ಇದಕ್ಕೆ ಲಿಂಕ್ ಇದೆ.
ಆ ಕೇಸಿಗೆ ನಾವು ಲಿಂಕು ನಾವು ಹುಡುಕ್ತಾ ಇದ್ದೀವಿ, ಬಟ್ ಎಲ್ಲ ಒಂದೇ ಗ್ರೂಪ್ ಅವರು, ಒಂದು ಗ್ಯಾಂಗು ಇನ್ನೊಂದು ಗ್ಯಾಂಗು ಅಂತ ಏನಿಲ್ಲ. ಕಾರ್ತಿಕ್ ಆಗಲಿ ಮತ್ತು ಈ ವೆಂಕಟೇಶು ಮತ್ತು ಈ ಹಾಲಪ್ಪ ಎಲ್ಲರೂ ಒಂದೇ ಟೀಮ್.
ವೆಂಕಟೇಶ್ ಏನು ಕೆಲಸ ಮೇಡಮ್?
ಅಲ್ಲ, ಈ ವೆಂಕಟೇಶ್ ವಿರುದ್ಧ ಒಂದು ಕಂಪ್ಲೇಂಟ್ ಇತ್ತು ಅಂತ ಹೇಳ್ತಾರೆ. ಹಾಲಪ್ಪ ಅವ್ರನ್ನ ಹುಡುಕ್ತಾ ಇದ್ದ, ಸರ್ಚ್ ಮಾಡ್ತಾ ಇದ್ದ ಇದೇ ವಿಚಾರಕ್ಕೆ ಅಂತೇಳಿ. ಆ ಕಂಪ್ಲೇಂಟ್ ಬಗ್ಗೆ ಏನಾದರೂ ಇದಾಗಿತ್ತ?
ನಾವೀಗ ಈ ಕೇಸ್ ತನಿಖೆ ಕೈಗೆತ್ಕೊಂಡಾಗ ಡೆಫಿನೆಟಾಗಿ ನಾವು ಮುಂದೆ ಯಾವ ಬೇರೆ ಬೇರೆ ಅವ್ರದ್ದು ಹಳೇದೇನಾದರೂ ಕೇಸಸ್ ಇತ್ತಾ ಅಥವಾ ಬೇರೆ ಎಲ್ಲಾದರೂ ಇನ್ವಾಲ್ವ್ಮೆಂಟ್ ಇತ್ತಾ ಅಂತ ಅದ್ರ ಬಗ್ಗೆನೂ ನಾವು ತೊಗೊಂಡು ಬರ್ತೀವಿ.
ಅಲ್ಲ ಮೇಡಮ್, ಈಗ ಹಾಲಪ್ಪ ಮನೆ ಮುಂದೆ, ಹಾಲಪ್ಪ ಫ್ರೆಂಡ್ ಮನೆ ಮುಂದೆ ಹೋಗಿ ಏನ್ ವೆಂಕಟೇಶ್ ಡೆತ್ ಆಗಿದ್ದಾನಲ್ಲ, ಆತ ಬೆದರಿಕೆ ಹಾಕಿದ್ದ. ಆ ಬೆದರಿಕೆ ಸಂಬಂಧ ನಜರ್ಬಾದ್ ಪೊಲೀಸ್ ಠಾಣೆಯಲ್ಲಿ ಹೋಗಿ ಒಂದು ದೂರನ್ನ ದಾಖಲು ಮಾಡಿದ್ರು ಅಂತೇಳಿ ಆ ದೂರಿನ ಪ್ರತಿ ಕೊಟ್ಟಿದ್ದಾರೆ.
ಬಟ್ ಆ ದೂರು ದಾಖಲಾಗಿತ್ತು ಇವರ ಯಾರು ಆರು ಜನ ಆರೋಪಿ ಇದ್ದಾರೆ ಅವರಿಲ್ಲ, ಅದು ಬೇರೆ ಹೆಸರುಗಳಿದೆ ಅದರಲ್ಲಿ. ಅದನ್ನು ನಾವು ಕೆಲಸ ಆ ಕೇಸನ್ನು ಸಪ್ರೇಟಾಗಿ ಇನ್ವೆಸ್ಟಿಗೇಟ್ ಮಾಡ್ತಾಯಿದ್ದೀವಿ.
ಹಿನ್ನೆಲೆ ಏನು ಮೇಡಮ್ ಇವ್ರದ್ದು? ಡೆತ್ ಆದವ್ರದ್ದು ಮತ್ತೆ ಕೊಲೆ ಮಾಡ್ಕೊಂಡಿರೋದು ಏನ್ ಹಿನ್ನೆಲೆ, ಏನ್ ಕೆಲಸ ಅವ್ರದ್ದು ಅಥವಾ ಹೇಗೆ ಅಂತ ಬಗ್ಗೆ
ಏನು ಕೆಲಸ ಮಾಡ್ತಾರೆ
ಅವರು ಪರ್ಟಿಕ್ಯುಲರಾಗಿ ಒಂದೇ ಕೆಲಸ ಅಂತ ಇಲ್ಲ, ಚಿಕ್ಕ ಪುಟ್ಟದ್ದು ಫೈನಾನ್ಸ್ ಕೆಲಸನೂ ಇದೆ ಮತ್ತು ಬೇರೆ ಏನು ಕೆಲಸ ಬರುತ್ತೋ ಅದು ಕೆಲಸ ಮಾಡ್ಕೊಂಡಿರ್ತಾರೆ.
ಏನಾದ್ರು ಮಾಹಿತಿ?
ಡೆಫಿನೆಟಾಗಿ ಒಂದೇ ಕೆಲಸ ಅಂತ ಏನೂ ಇಲ್ಲ.
ಅಂದರೆ ಹಾಲಪ್ಪನ ಏನು ಕೆಲಸ ಮಾಡಿದ್ರು? ಹಾಲಪ್ಪನ
ಹಾಲಪ್ಪಂದು ಪರ್ಟಿಕ್ಯುಲರಾಗಿ ಇದೇ ಕೆಲಸ ಅಂತ ಇಲ್ಲ, ಅವನೆಲ್ಲ ಫ್ರೆಂಡ್ಸ್ ಜೊತೆ ಮಿನಿ ಫೈನಾನ್ಸ್ ಕೊಡೋದು ಆ ಥರ ಕೆಲಸ ಮಾಡ್ತಾಯಿದ್ದ ಅಂತ ನಮ್ಮ ತನಿಖೆಯಲ್ಲಿ ಕಂಡುಬಂದಿದೆ.
ಅಂದರೆ ಅವನ ಜೊತೆಲಿದ್ದ ಹುಡುಗರು ಅವ್ರು ಏನಾರು ಯಾರು ಓದಿರೋ ಹುಡುಗರು ಇದ್ದಾರಾ ಅಥವಾ?
ಓದಿರೋರು ಇದ್ದಾರೆ ಎಲ್ಲರೂ, ಇಪ್ಪತ್ತೆರಡು, ಇಪ್ಪತ್ತೇಳು, ಇಪ್ಪತ್ತೆಂಟು ವಯಸ್ಸವರು ಹುಡುಗರಿದ್ದಾರೆ, ಎಲ್ಲ ಜೊತೆಗಿರೋರು ಅವರೆಲ್ಲ.
ಮೇಡಮ್, ಒಂದೇನಂತ ಹೇಳಿದ್ರೆ,
ಮೇಡಮ್, ಇತ್ತೀಚೆಗೆ ಮೈಸೂರಿನಲ್ಲಿ ಗ್ಯಾಂಗ್ ವಾರ್ಗಳು ಜಾಸ್ತಿ ಆಗ್ತಾ ಇದೆ ಅನ್ನೋದು ಜನಗಳ ಒಂದು ಆರೋಪ. ಸೊ ಯಾಕೆ ಈ ರೀತಿಯಾಗಿ ಆಗ್ತಾ ಇದೆ ಅಂತೇಳಿ ಅಂದ್ರೆ, ಅಲ್ಲಲ್ಲಿ ಆಗುವಂತ ಸಣ್ಣ ಅಪರಾಧಗಳನ್ನ ತಡಿಲಿಕ್ಕೆ ವಿಫಲ ಆಗಿದ್ರೆ ಹಂಗಾಗಿ ದೊಡ್ಡದಾಗ್ತಾ ಇದೆ ಅಂತ.
ಇದು ಒಂದು ಮರ್ಡರ್ ಕೇಸಿಂದ ನೀವು ಆ ಥರ ಹೇಳ್ತಾ ಇದ್ದೀರಾ, ಬಟ್ ನೀವು ಸ್ಟ್ಯಾಟಿಸ್ಟಿಕ್ಸ್ ತೊಗೋಬೋದು ಅಥವಾ ಇನ್ಸಿಡೆಂಟನ್ನು ತೊಗೋಬೋದು. ಯಾವುದೇ ರೀತಿ ಆ ರೀತಿ ಗ್ಯಾಂಗ್ ವಾರ್ ಅಂತ ಏನೂ ಇಲ್ಲ. ಅದು ಮರ್ಡರ್ ಒಂದು ಆಗಿದ್ದು ಡಿಸ್ಟ್ರಿಕ್ಟಲ್ಲಿತ್ತು, ಬಟ್ ಅದ್ರ ರಿಪರ್ಕಷನ್ ಆಗಿ ಏನು ಸೋಷಿಯಲ್ ಮೀಡ್ಯಾದಲ್ಲಿ ಪೋಸ್ಟ್ ಮಾಡಿದರು, ಮೋರ್ ದ್ಯಾನ್ ಫಿಫ್ಟಿ ಪೀಪಲ್ ನಾವು ಸೋಷಿಯಲ್ ಮೀಡ್ಯಾದಲ್ಲಿ ಆ ಮರ್ಡರ್ ಕೇಸ್ಗೆ ಏನೇನೋ ಬೆಂಬಲ ಸೂಚಿಸ್ತಿದ್ರು ಅಥವಾ ಸಂತಾಪ ಸೂಚಿಸ್ತಿದ್ರು ಅಥವಾ ಅದನ್ನು ಸೆಲೆಬ್ರೇಟ್ ಮಾಡ್ತಾಯಿದ್ರು, ಅದನ್ನು ಅವ್ರ ಮೇಲೂ ಸಹ ನಾವು ಕಾನೂನು ಕ್ರಮ ತಗೊಂಡಿದ್ದೀವಿ. ಅದ್ರ ಜೊತೆಗೆ ನಾವು ರೌಡಿ ಪರೇಡ್ಸ್ ಮಾಡ್ತಾಯಿದ್ದೀವಿ. ಡೆಫ್ ದಿನ ಅವ್ರಿಗೆ ನಾವು ಪ್ರತಿಯೊಂದು ಲಿಮಿಟ್ಸಲ್ಲೂ ಸಹ ಅವರವರ ಇನ್ಸ್ಪೆಕ್ಟರ್ಸು ಅವ್ರಿಗೆ ಸೆಕ್ಯೂರಿಟಿ ಪ್ರೊಸೀಡಿಂಗ್ಸನ್ನು ಡೇಟನ್ನು ಅಪ್ಗ್ರೇಡ್ ಮಾಡೋದಾಗಲಿ ಅದನ್ನು ಹಾಕ್ತಾಯಿದ್ದೀವಿ. ಡೆಫಿನೆಟ್ಲಿ ನಮ್ಮ ಸಿಟಿ ಪೊಲೀಸರು ಕೆಲಸ ಮಾಡ್ತಾ ಇದ್ದಾರೆ. ಇನ್ನೂ ಹೆಚ್ಚಿನ ಈಗ ನಾವು ಇದೇನು ಘಟನೆಗಳಾಗಿದೆ ಅದರ ಇದನ್ನಿಟ್ಕೊಂಡು ಇನ್ನೂ ಜಾಸ್ತಿ ನಾವು ಬೇರೆ ಕ್ರಮಗಳನ್ನ ತಗೋತೀವಿ. ಅದ್ರ ಜೊತೆಗೆ ನಾವು ಎಕ್ಸ್ಟ್ರಮೆಂಟನ್ನು ನಾವು ಲಾಸ್ಟ್ ಇಪ್ಪತ್ತು ಜನಕ್ಕೆ ಮಾಡಿದ್ವಿ. ಸೊ ಇವಾಗಲೂ ಸಹ ಹೊಸದಾಗಿ ಯಾರ್ಯಾರ ಮೇಲೆ ಫ್ರೆಶ್ ಕೇಸ್ ಆಗಿದೆ ಅದನ್ನು ತಗೊಂಡು ಗುಂಡಾ ಆ್ಯಕ್ಟು ಮತ್ತು ಎಕ್ಸ್ಟ್ರಮೆಂಟ್ ಪ್ರೊಸೀಜರನ್ನು ಕೈಗೊಳ್ತೀವಿ.
ಮೇಡಮ್, ಈಗ ರಿಪೀಟೆಡ್ ಅಫೆಂಡರ್ಸ್ಗಳಿಗೆ ಗಡಿಪಾರ್ ಮಾಡಬೇಕು ಸ್ಟ್ರಿಕ್ಟ್ ಆಗಿ ಅಂತೇಳಿ ಬೇರೆ ಬೇರೆ ಕಡೆಗಳಲ್ಲೂ ಅದು ಗಡಿಪಾರ್ ಆಗಿರುವಂಥದ್ದು. ಮೈಸೂರಲ್ಲಿ ಏನಾದ್ರು ಆ ಥರದ ಚಿಂತನೆ ಇದೆಯಾ ಅಥವಾ ಲಿಸ್ಟ್ ಏನಾದ್ರು ಮಾಡ್ತಿದಾರ?
ಹೌದು, ಡೆಫಿನೆಟ್ಲಿ ಎಕ್ಸ್ಟ್ರಮೆಂಟ್ ಪ್ರೊಸೀಜರ್ನ ನಾವು ಮಾಡ್ತಾಯಿದ್ದೀವಿ. ಆಲ್ರೆಡಿ ಪ್ರಾಸೆಸ್ಸಲ್ಲಿದೆ. ಹದಿನಾರು ನಾವು ಲಾಸ್ಟ್ ಎರಡು ತಿಂಗಳ ಹಿಂದೆ ಹದಿನಾರು ಗಡಿ ಗಡಿಪಾರು ಪ್ರಕರಣ ಮಾಡಿದ್ವಿ, ಮುಂದೆನೂ ಮಾಡ್ತೀವಿ.
ಅಲ್ಲ ಮೇಡಮ್, ಈ ವೆಂಕಟೇಶ್ ಮತ್ತೆ ಈಗ ಹಾಲಪ್ಪ ಇದ್ದಾರಲ್ಲ, ಅವರು ಇಸ್ಪೀಟ್ ದಂಧೆಯನ್ನ ನಡೆಸ್ತಾ ಇದ್ರು.
ಈಗ ನಿನ್ನೆ
ಆ ವಿಚಾರಕ್ಕೇನೆ ಇವ್ರನ್ನೆಲ್ಲ.
ಅದು ನಾನು ತನಿಖೆಗೆ ಸಂಬಂಧಿಸಿದ ಮಾತ್ರ ಹೇಳ್ತೀನಿ, ಬೇರೆ ವಿಚಾರನ ಹೇಳೋಕ್ಕಾಗೋದಿಲ್ಲ. ಅದು ಇನ್ವೆಸ್ಟಿಗೇಷನ್ನು ಇನ್ನೂ ನಾವು ಕೆಲವು ಆರೋಪಿಗಳನ್ನ ಅರೆಸ್ಟ್ ಮಾಡಬೇಕು ಮತ್ತು ತನಿಖೆನೂ ತೆಗೆದುಕೊಳ್ಬೇಕ್ರಿಂದ ಇದಿಷ್ಟು ನಾವು ಅರೆಸ್ಟ್ ಮಾಡಿದ್ರ ಬಗ್ಗೆ ನಾನು ತಮಗೆ ಹೇಳ್ತೀನಿ.
ಅಂದರೆ ಇನ್ನೂ ಇದ್ದಾರಾ ಮೇಡಮ್ ಇನ್ನೂ ಆ ಕೇಸಲ್ಲಿ ಇನ್ನೂ?
ಅದರಲ್ಲಿ ಯಾರ್ಯಾರು ಅಸಿಸ್ಟ್ ಮಾಡಿದ್ದಾರೆ ಏನು ಅದನ್ನೆಲ್ಲ ನಾವು ಹುಡುಕ್ತಾ ಇದ್ದೀವಿ, ಡೀಟೇಲಾಗಿ ಹೋಗ್ತಾ ಇದ್ದೀವಿ. ಅವರನ್ನು ಅರೆಸ್ಟ್ ಮಾಡಿದಾಗ ಆ ಮುಂದಿನ ಏನೇನು ಕ್ರಮ ನಾಯಕ್ ಕ್ರಮ ತಗೋತೀವಿ ಈ ಕೇಸಲ್ಲಿ ಬೆಳವಣಿಗೆ ಆಗಿದ್ದು ಡೆಫಿನೆಟ್ಲಿ ನಾನು ತಮಗೆ ಹೇಳ್ತೇನೆ.